ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಗೌರೀಶ್ ಅವರನ್ನು ಮಾತಾಡ್ಸೋಣ.
ಇದು ನಮ್ಮ ಕನ್ನಡ ಜಾಗೃತಿ ವೇದಿಕೆಯಿಂದ ತಮಿಳು ನಟ ಕಮಲಹಾಸನ್ ಅವರ ವಿರುದ್ಧ ಅವರ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಕನ್ನಡ ಜಾಗೃತಿ ವೇದಿಕೆ ಒಂದು ನಮ್ಮ ಗಡಿ ಭಾಗದಲ್ಲಿ, ಅತ್ತಿಬೆಲೆ ಗಡಿ ಭಾಗದಲ್ಲಿ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಅಖಂಡ ಕರ್ನಾಟಕದ ಎಲ್ಲ 7 ಕೋಟಿ ಕನ್ನಡಿಗರಿಗೆ ಅವರು ಕೊಟ್ಟಿರ್ತಕ್ಕಂಥ ವಿವಾದ ಹೇಳಿಕೆ ಏನಿದೆ, ನಿಜವಾಗ್ಲೂ ನಮ್ಮನ್ನು ಆಕ್ರೋಶಕ್ಕೆ ಹೊರಹಾಕಿದೆ. ಇವತ್ತು ರಾಜ್ಕುಮಾರ್ ಮಗ ಶಿವರಾಜ್ ಕುಮಾರ್ ಅವರು ಏನು ಆ ವೇದಿಕೆಯಲ್ಲಿ ಇದ್ದಾಗ ತಮಿಳಿನಿಂದ ಕನ್ನಡ ಬಂದಿದೆ ಅಂತ ಹೇಳಿದಾರಲ್ಲ, ಇದು ಎಲ್ಲಿ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಕನ್ನಡ ಅನ್ನೋದು 2500 ವರ್ಷ ಇತಿಹಾಸ ಇರ್ತಕ್ಕಂಥ ಭಾಷೆ, ಇದು ಪ್ರಾಚೀನ ಭಾಷೆ. ಇವತ್ತು 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂಥ ನಮ್ಮ ಕನ್ನಡ ನಾಡು. ಅಂತಹ ವಿಚಾರದಲ್ಲಿ ಕಮಲಹಾಸನ್ ಅವರು ಮೋಸ್ಟ್ಲಿ ಅವರಿಗೆ ಸ್ವಲ್ಪ ಏಜ್ ಆಗಿದೆ, ಯಾವುದೋ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಖಂಡಿಸಿ ಕನ್ನಡ ಜಾಗೃತಿ ವೇದಿಕೆ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಕ್ಷಮೆಯನ್ನು ಕೇಳಿಲ್ಲ ಅಂತ ಹೇಳಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳೋದಕ್ಕೆ ಎಲ್ಲ ಸಿದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತು ಅವ್ರು ಯಾವುದೋ ಒಂದು ಫಿಲಮು ತಟ್ ಲೈಫು ತಗ್ ಲೈಫು ಅಂತ ಏನಿದೆಯಲ್ಲ, ಆ ಫಿಲಮನ್ನು ಕರ್ನಾಟಕದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಕ್ಯಾಮರಾಮ್ಯಾನ್ ಜೊತೆ ಕೃಷ್ಣ, ಆನೇಕಲ್, ಮಲ್ಲಿಕಾರ್ಜುನ್.
ನಾಡ ವಿರೋಧಿ ಕಮಲಹಾಸನ್ಗೆ, ಕನ್ನಡಿಗರ ವಿರುದ್ಧ ಅವಹೇಳನ ಮಾಡುತ್ತಿರುವ ಕಮಲ ಹಾಸನ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕನ್ನಡ ಜಾಗೃತಿ ವೇದಿಕೆ ಜನಪರ ಹೋರಾಟಕ್ಕೆ, ಅಣ್ಣ ಮಂಜುನಾಥ್ ದೇವಣ್ಣವರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಕಮಲಹಾಸನ್ ಅವರಿಗೆ, ಕನ್ನಡ ವಿರೋಧಿ ಕಮಲಹಾಸನ್ ಅವರಿಗೆ, ಕನ್ನಡ ವಿರೋಧಿ ಕಮಲಹಾಸನ್ ಅವರಿಗೆ ಬೇಕೇ ಬೇಕು, ಕಮಲಹಾಸನ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ.
ಇವತ್ತು ಏನು ಕಮಲಾಸನ್ ಅವರು ಅವರ ಹೊಸ ಸಿನಿಮಾದ ಕಾರ್ಯಕ್ರಮದಲ್ಲಿ ಕನ್ನಡದ ವಿಚಾರವಾಗಿ ಮಾತನಾಡುವಾಗ ಒಂದು ಅಪ್ರಬುದ್ಧವಾದಂತಹ ಅವಿವೇಕತನದ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು ಇಡೀ 7.5 ಕೋಟಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಇದ್ರ ವಿಚಾರವಾಗಿ ಅವರನ್ನು ಎಲ್ಲ ಕನ್ನಡಿಗರು, ಸಮಸ್ತ ಕನ್ನಡಿಗರು ಹೊಕ್ಕರಲಿನಿಂದ ಅವರು ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ಪಡ್ಕೊಂಡು ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ ಅಂತೇಳಿ ಕಳೆದ 3-4 ದಿನಗಳಿಂದ ನಿರಂತರವಾದಂತಹ ಹೋರಾಟಗಳು ರಾಜ್ಯದಲ್ಲಿ ನಡೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಂತೂ ಸಾವಿರಾರು ಗಟ್ಟಲೆ, ಲಕ್ಷಾಂತರ ಗಟ್ಟಲೆ ಕನ್ನಡಿಗರು ಅವರ ಮಾತನ್ನು, ಅವರ ಹೇಳಿಕೆಯನ್ನು ವಿರೋಧ ಮಾಡ್ತಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಕ್ಷಮೆಯನ್ನು ಕೇಳೋದಿಲ್ಲ, ನಾನು ಹೇಳಿದ್ದೆ ಸರಿ ಅಂತೇಳಿ ಒಂದು ಮೊಂಡುವಾದವನ್ನು ಕಮಲಾಸನ್ ಅವರು ಮಾಡ್ತಿದ್ದಾರೆ. ಯಾವ ಅರ್ಥದಲ್ಲಿ ನೀವು ಕನ್ನಡ ತಮಿಳಿಂದ ಹುಟ್ಟಿದೆ ಅನ್ನೋದಕ್ಕೆ ನೀವು ಅದಕ್ಕೆ ಸಾಕ್ಷ್ಯ ಆಧಾರಗಳನ್ನು ಕೊಡಬೇಕಾಗ್ತದೆ. ನೀವು ಏಕಾಏಕಿ ಯಾರೋ ಬಾಯಿ ಚಪಲಕ್ಕೋ ಅಥವಾ ಅಲ್ಲಿ ಇದ್ದಂಥ ಪ್ರೇಕ್ಷಕರ ಚಪ್ಪಾಳೆಗಳನ್ನು ಗಿಟ್ಸ್ಕೊಳ್ಳೋದಕ್ಕೋ ಅಥವಾ ಈಗ ತಾನೇ ನೀವು ಹೊಸ ಪಕ್ಷ ಕಟ್ಟಿ ಅಲ್ಲಿ ಸೋತು ಸುಣ್ಣವಾಗಿ ಠೇವಣಿಯನ್ನು ಕಳ್ಕೊಂಡು ಈಗ ಒಂದು ಪಕ್ಷಕ್ಕೆ ಸೇರಿಕೊಂಡು ಈಗ ಅಲ್ಲೇನೋ ರಾಜ್ಯಸಭಾ ಮೆಂಬರ್ ಏನೋ ಮಾಡ್ತಿದ್ದಾರೆ, ರಾಜ್ಯಸಭೆಗೆ ಏನೋ ಆಯ್ಕೆ ಮಾಡಿದ್ದಾರೆ. ಅವರನ್ನು ಮೆಚ್ಚೋದಕ್ಕೋಸ್ಕರ ನೀವು ಏನಾದರೂ ಮಾತನಾಡಿದರೆ ನೀವು ಅಕ್ಷಮ್ಯ ಅಪರಾಧ. ಆಮೇಲೆ ನಿಮಗೆ ಮಿಸ್ಟರ್ ಕಮಲಾಸನ್ ಅವರೇ, ನಿಮಗೆ ಭಾರತ ಸರ್ಕಾರ ನಿಮಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದು ಯಾಕೆ ಅಂತೇಳಿದ್ರೆ ದೇಶದ ಐಕ್ಯತೆ, ಏಕತೆ, ಸಮಗ್ರತೆಯನ್ನು ಹೇಳುವಂತಹ ಒಂದು ನೀವು ಒಂದು ದೇಶ ಕಂಡಂತಹ ಒಂದು ಪ್ರಬುದ್ಧವಾದಂತಹ ಕಲಾವಿದರು ಅಂತೇಳಿ ಹಾಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಈಗ ತಮಿಳುನಾಡಲ್ಲಿ ನಿಮಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ನಿಮಗೆ ಅಭಿಮಾನಿಗಳಿದ್ದಾರೆ. ನೀವೊಂದು ವಿಷಯ ಮರ್ತೋಗ್ಬಿಟ್ಟಿದ್ದೀರಿ ಅನಿಸುತ್ತೆ. ಕಳೆದ ಒಂದು 4-5 ವರ್ಷಗಳಿಂದ ತಮಿಳುನಾಡಲ್ಲಿ ತೊಂದರೆ ಆಗಿತ್ತು ನಿಮಗೆ. ಆ ಸಂದರ್ಭದಲ್ಲಿ ಕನ್ನಡಿಗರೆಲ್ಲ ನೀವು ಬನ್ನಿ, ನಮ್ಮೂರಿಗೆ ಬನ್ನಿ, ನಮ್ಮನೆಗೆ ಬನ್ನಿ, ನೀವು ಇಲ್ಲಿ ವಾಸ ಮಾಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದಂಥ ಉದಾರವಾದಂಥ ಗುಣವನ್ನು ಹೊಂದಿರತಕ್ಕಂಥವ್ರು ಕನ್ನಡಿಗರು. ಅಂಥ ಕನ್ನಡಿಗರು ಮಾತನಾಡ್ತಕ್ಕಂಥ ಭಾಷೆಯನ್ನು ನೀವು ತಮಿಳಿನಿಂದ ಹುಟ್ಟಿದೆ ಅಂತ ಹೇಳ್ಬಿಟ್ಟು ನೀವು ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಇವತ್ತೆಲ್ಲ ಕೇವಲ ಸಾಂಕೇತಿಕವಾಗಿ ನಿಮ್ಮ ವಿರುದ್ಧ ಹೋರಾಟ ನಡೀತಾ ಇದೆ. ರಾಜ್ಕುಮಾರ್ ಅಂತ ಮೇರು ಕಲಾವಿದರು ಇವತ್ತು ನಾವು ನೋಡಿ ಇಮ್ಮಡಿ ಪುಲಿಕೇಶಿನ ನೋಡಿಲ್ಲ, ಮಯೂರವರ್ಮನನ್ನ ನೋಡಿಲ್ಲ, ಕನಕದಾಸರನ್ನ ನೋಡಿಲ್ಲ, ಪುರಂದರದಾಸರನ್ನ ನೋಡಿಲ್ಲ, ರಾವಣನನ್ನ ನೋಡಿಲ್ಲ. ಆದರೆ ಈ ಎಲ್ಲವನ್ನು ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ನೋಡಿದ್ದೀವಿ. ನಾವು ರಾಜ್ಕುಮಾರ್ ಅಲ್ಲಿ ನೋಡಿದ್ದೀವಿ. ಇವತ್ತು ಕನ್ನಡ ಅಂತ ಬಂದಾಗ ಅವರ ಬಾಯಲ್ಲಿ ಬರ್ತಕ್ಕಂಥ ಭಾಷೆ, ಆ ಉಚ್ಚಾರಣೆ, ಕನ್ನಡ ಉಚ್ಚಾರಣೆ ಬಹುಶಃ ಯಾರೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಅದನ್ನು ಯಾರೂ ಮಾಡೋಕ್ಕಾಗೋದಿಲ್ಲ. ಅಂಥ ಒಬ್ಬ ಮೇರು ಕಲಾವಿದರ ಮಗನಾಗಿ ಅಲ್ಲಿ ಕಮಲಹಾಸನ್ ಮಾತನಾಡ್ತಾ ಇದ್ರೆ ನೀವು ಚಪ್ಪಾಳೆ ತಟ್ತೀರಾ ಅಂತ ಹೇಳಿದ್ರೆ ನಿಮಗೆ ಭಾಷೆ ವಿಚಾರವಾಗಿ ಅಭಿಮಾನ ಇಲ್ಲ, ಮತ್ತು ಭಾಷೆಯ ಇತಿಹಾಸ ಗೊತ್ತಿಲ್ಲ ಶಿವರಾಜ್ ಕುಮಾರ್ ಅವ್ರಿಗೆ. ಆಮೇಲೆ ಅವ್ರು ಸರಿ ಅಂತೇಳಿ ಸಮರ್ಥನೆ ಮಾಡ್ಕೋತಾ ಇದ್ರಲ್ಲ, ಇದ್ಯಾರೋ ರಮ್ಯಾ ಇನ್ಯಾರೋ ಇದಾರಲ್ಲ, ಇವ್ರುಗಳಿಗೆಲ್ಲ ಕನ್ನಡದ ಬಗ್ಗೆ ಏನು ಗೊತ್ತಿದೆ? ಬರೀ ಯಾರೋ ಬರ್ದು ಕೊಡ್ತಕ್ಕಂಥ ಸ್ಕ್ರಿಪ್ಟ್ನ ಓದ್ಬಿಟ್ಟು ಸಿನಿಮಾ ಕ್ಯಾಮ್ರಾ ಮುಂದೆ ಡೈಲಾಗ್ ಹೇಳೋದಲ್ಲ, ಇತಿಹಾಸನ ಓದ್ಕೋಬೇಕು. ಇವತ್ತು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತೀರಾ, ತಮಿಳ್ನಾಡವ್ರಿಗೆ ಗೊತ್ತಿಲ್ವಾ ಅದು ಪ್ಯಾನ್ ಇಂಡಿಯಾ? ಅಲ್ಲಿ ಕಲಾವಿದ್ರಿಗೆ, ತೆಲುಗವ್ರಿಗೆ ಗೊತ್ತಿಲ್ವಾ ಪ್ಯಾನ್ ಇಂಡಿಯಾ ಅಂತೇಳಿ? ನಿಮ್ಗೆ ಯಾಕೆ ಪ್ಯಾನ್ ಇಂಡಿಯಾ? ನಿಮ್ಮ ಸಿನಿಮಾಗಳಲ್ಲಿ, ನಿಮ್ಮ ಸಿನಿಮಾಗಳು ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಭಾಷೆಯನ್ನು ಅಡವಿಟ್ಟು ನೀವು ಇನ್ನೊಬ್ಬರು ಹತ್ರ ದುಡ್ಡು ಸಂಪಾದನೆಗೋಸ್ಕರ ಹೋಗ್ತೀರ ಅಂತ ಹೇಳಿದ್ರೆ ನಿಮಗಿಂತ ಕಿಡಿಗೇಡಿಗಳು, ಕನ್ನಡ ದ್ರೋಹಿಗಳು ಇನ್ಯಾರೂ ಇಲ್ಲ.
ಏನು ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷವರ ನೇತೃತ್ವದಲ್ಲಿ ಇವತ್ತು ಭಾಳ ಸಾಂಕೇತಿಕವಾಗಿ ನಮ್ಮ ಗಡಿ ಭಾಗದಲ್ಲಿ, ಅತ್ತಿಬೆಲೆ ಗಡಿ ಭಾಗದಲ್ಲಿ ನಟ ಕಮಲಹಾಸನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದೆ. ಬಹುಶಃ ಸುದೀರ್ಘವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಇವತ್ತು ನಮ್ಮ ಕನ್ನಡ ಭಾಷೆ ತಾಯಿ ಭಾಷೆ, ಈ ಭಾಷೆಗೆ ಇರ್ತಕ್ಕಂಥ 2500 ವರ್ಷಗಳಿರ್ತಕ್ಕಂಥ ಇತಿಹಾಸ ಭಾಷೆಯನ್ನು ಯಾರೋ ಒಬ್ಬ ಅವಿವೇಕಿ, ಇವತ್ತು ಒಬ್ಬ ಹಿರಿಯ ನಟ ಆತನಿಗೆ ಕನ್ನಡದ ಬಗ್ಗೆ ಅರಿವೇ ಗೊತ್ತಿಲ್ಲ, ಬುಕ್ಸ್ ತಗೊಂಡು ಓದಬೇಕಂತ ನಾನು ಅವರಿಗೆ ಮನವಿಯನ್ನು ಮಾಡ್ತೀನಿ. ಕನ್ನಡಕ್ಕೆ ಆದಂಥ ಒಂದು ಒಳ್ಳೆ ಪ್ರಾಧಾನ್ಯತೆ ಇದೆ. ಇವತ್ತು ಬೆಳಗ್ಗೆ ನಾನೊಂದು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಯಾವುದೋ ಒಂದು 500 ರೂಪಾಯಿ ನೋಟಲ್ಲಿ ಕನ್ನಡ 4ನೇ ಸ್ಥಾನದಲ್ಲಿದೆ, ತಮಿಳು ಭಾಷೆ ಇರೋದು 9ನೇ ಸ್ಥಾನದಲ್ಲೂ 10ನೇ ಸ್ಥಾನದಲ್ಲೂ ಇರ್ತಕ್ಕಂಥ 13ನೇ ಸ್ಥಾನ. ಹಾಗಾಗಿ ನಟ ಕಮಲಹಾಸನ್ ಅವ್ರಿಗೆ ವಿಚಾರಣೆ ಗೊತ್ತಿಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ತಮಿಳು ಭಾಷೆಯಿಂದ ಕನ್ನಡ ಬಂದಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರೊಬ್ಬ ಅವಿವೇಕಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕನ್ನಡ ಅನ್ನೋದು 2500 ಇತಿಹಾಸಗಳಿರ್ತಕ್ಕಂಥ ಕನ್ನಡ ಭಾಷೆಯನ್ನು ಅವರು ಬಹುಶಃ ತಿಳ್ಕೊಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆಗಳು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಏನು ಕನ್ನಡಿಗರನ್ನ ಕೆರಳಿಸಿದ್ದಾರೆ. ಇವತ್ತು ಅನೇಕ ನಮ್ಮ ಕನ್ನಡ ಪರ ಹೋರಾಟಗಳು ಇವತ್ತು ಬೀದಿಗಿಳುವಂಥ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರೋದು ಅವರು ಸರಿ ಇಲ್ಲ. ಇವತ್ತು ಕೂಡಲೇ ಅವರು ಕ್ಷಮೆ ಯಾಚನೆ ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ಕಮಲಹಾಸನ್ ಅವರಿಗೆ ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಮಸ್ಕಾರ.
ಆ ಒಂದು ಏನು ಚಲನಚಿತ್ರದ ಒಂದು ಕಾರ್ಯಕ್ರಮ ಕಮಲಹಾಸನ್ ಅವರು ಭಾವುಕರಾಗಿ ಶಿವರಾಜ್ ಕುಮಾರ್ ನೋಡು ಒಪ್ಕೊಂಡು ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಹೇಳಿದ್ದಾರೆ ವಿಚಾರಗಳನ್ನು. ಬಹುಶಃ ಕಮಲಹಾಸನ್ ಅವರಿಗೆ ಮೇರು ನಟರು ಅವರು, ನಾನು ಅವರ ಅಭಿಮಾನಿನೇ ಅಂತ ಹೇಳ್ತೀನಿ. ಆದರೆ ಅವರಿಗೆ ಕನ್ನಡದ ಬಗ್ಗೆ ಅಥವಾ ದೇಶದ ಬಗ್ಗೆ ಬಹಳ ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥ ಏಕೈಕ ಈ ದೇಶದಲ್ಲಿ ಅಂತ ಹೇಳಿದ್ರೆ ಅದು ಕರ್ನಾಟಕ. ಮತ್ತು ಇತ್ತೀಚೆಗೆ ಇಡೀ ಪ್ರಪಂಚದಲ್ಲೇ ಬೂಕರ್ ಪ್ರಶಸ್ತಿ ಸಿಕ್ತಲ್ಲ, ಇತ್ತೀಚೆಗೆ ಮಾಹಿತಿ ನೀವನ್ನು ಕೊಟ್ಟಿದ್ದೀರಾ. ಹಾಗಾಗಿ ಕನ್ನಡ. ಹಾಗಾಗಿ ಪ್ರತಿಯೊಬ್ಬರು ಓದ್ಕೋಬೇಕು. ತಮಿಳವರು ನಮ್ಮ ಕನ್ನಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೋಬೇಕು. ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಕಮಲಹಾಸನ್ ಅವರೇ, ದಯವಿಟ್ಟು ನೀವು ನಿಮ್ಮ ಈ ಪದವನ್ನು ವಾಪಸ್ ಪಡ್ಕೋಬೇಕು. ಇಲ್ಲ ಅಂತೇಳಿದ್ರೆ ನಿಮ್ಮ ಸಿನಿಮಾಗಳನ್ನು ನಾವು ಕರ್ನಾಟಕದಲ್ಲಿ ಮುಂದುವರಿಲಿಕ್ಕೆ ಬಿಡಲ್ಲ. ಹಾಗಾಗಿ ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ನಿಮ್ಮೆಲ್ರಿಗೂ ಧನ್ಯವಾದ.
ಹಾಸನ್ ಅವರು ಕ್ಷಮೆ ಕೇಳಲೇಬೇಕು. ಕೇಳದಿದ್ರೆ ಇದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ.
ಏನು ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹೊಸೂರು ಭಾಗದ ಗಡಿ ಭಾಗದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಇದರಲ್ಲಿ ಏನು ಇವತ್ತಿನ ದಿವಸ ಯಾರು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಬ್ಬ ತಮಿಳ್ ನಟ, ತಮಿಳ್ ಹಾಸನ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಒಂದು ತೆವಲಿಗೋಸ್ಕರ ಇವತ್ತಿನ ದಿವಸ ಅವರ ಒಂದು ಕನ್ನಡ ಫಿಲಮ್ಗಳನ್ನ ನಡೆಸಬೇಕಾದ್ರೆ ಬೆಂಗಳೂರು ಬೇಕಾಗತ್ತೆ. ಮತ್ತು ಅವರ ಫಿಲಮು ಅಲ್ಲಿ ಪ್ರಾಫಿಟ್ ಮಾಡಿ ಇದು ಮಾಡಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ. ಆದರೆ ಕನ್ನಡಿಗರ ಬಗ್ಗೆ ಏನು ಅವರು ಅವಹೇಳನಕಾರಿಗೆ ಹೇಳಿದ್ದಾರೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ? ಕೊಡಲಿ ದಾಖಲೆಗಳನ್ನ, ಕೊಡಲಿ ದಾಖಲೆಗಳನ್ನ ಕೊಟ್ಟು ಪ್ರೂವ್ ಮಾಡೋಕೆ ಹೇಳಿ. ಅವರ ಒಂದು ಇದು ಉಚಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕಮಲಹಾಸನ್ ಅವರು ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಇದನ್ನು ಎಲ್ಲ ಕನ್ನಡಿಗರು ಕೂಡ ನಾವು ಇವತ್ತು ಧಿಕ್ಕಾರ ಕೂಗ್ತಿದ್ವಿ. ಈ ವಿಚಾರವಾಗಿ ಕನ್ನಡ ಜಾಗೃತಿ ವೇದಿಕೆ ಈ ವಿಚಾರವಾಗಿ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತದೆ. ಅವರು ಕ್ಷಮೆ ಕೇಳಲೇಬೇಕು. ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆಯನ್ನು ಅವರು ಅವಹೇಳನ ಆಗಿ ಮಾತಾಡಿದ್ದಾರೆ. ನಮ್ಮದು ಸುಮಾರು 4-5 ಸಾವಿರ ಕ್ರಿಸ್ತಪೂರ್ವ 3ರಿಂದಲೇ ನಮ್ಮದು ಎಲ್ಲ ಲಿಪಿಗಳಲ್ಲಿ ಇರ್ತಕ್ಕಂಥದ್ದು. ಅವನು ಕಮಲಹಾಸನು ಸಂಶೋಧಕ ಅಲ್ಲ, ಸಾಹಿತಿ ಅಲ್ಲ, ಇತಿಹಾಸಕಾರ ಅಲ್ಲ. ಆದರೂ ಕೂಡ ಅವನು ಈ ರೀತಿ ಮಾತಾಡೋದು ತಪ್ಪು. ಇದನ್ನು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವ ಅವರ ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಬೇಕು.